ಎಷ್ಟೇ ಅವರ ಒಂದು ಕಾರ್ಯವೈಖರಿಯ ನಡುವೆ ಒತ್ತಡಗಳಿದ್ರೂ ಕೂಡ ಮಾನ್ಯ ಶಾಸಕರು ನಮ್ಮೊಂದಿಗೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅದೇ ರೀತಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಇದ್ದಾರೆ. ವಿಶ್ವಕರ್ಮ ಜನಾಂಗದ ಅಧ್ಯಕ್ಷರು, ಸದಸ್ಯರುಗಳು, ಪದಾಧಿಕಾರಿಗಳು ಎಲ್ಲರೂ ಕೂಡ ಇದ್ದಾರೆ. ಮಾಧ್ಯಮದವರು ಕೂಡ ಹಾಜರಿದ್ದಾರೆ. ಇದೇ ತಿಂಗಳ ಒಂದು 17ನೇ ತಾರೀಕು ವಿಶ್ವಕರ್ಮ ಜಯಂತಿಯನ್ನ ನಾವು ಸರ್ಕಾರದ ಒಂದು ನಿರ್ದೇಶನದ ಪ್ರಕಾರ ನಾವು ಆಚರಣೆ ಮಾಡಬೇಕಾಗಿರ್ತದೆ. ಆದರೆ ತಾವೆಲ್ಲರೂ ಕೂಡ ಜನಾಂಗದವರು ಅದನ್ನ ಅದ್ದೂರಿಯಾಗಿ ಪಲ್ಲಕ್ಕಿಗಳ ಸಮೇತ ಆಚರಣೆ ಮಾಡಬೇಕು ಅಂತ ತಮ್ಮ ಒಂದು ಮನದಾಳದ ಮಾತುಗಳನ್ನ ವ್ಯಕ್ತಪಡಿಸಿರ್ತೀರಿ. ಅದಕ್ಕೆ ನಮ್ಮ ಎಲ್ಲರ ಸಹಕಾರ ಕೂಡ ಇರುತ್ತೆ. ಆದರೆ ಅಧ್ಯಕ್ಷರ ಒಂದು ನಿಮ್ಮ ಜನಾಂಗದಲ್ಲಿರ್ತಕ್ಕಂಥ ಏನೋ ಒಂದು ವೈಯಕ್ತಿಕ ವಿಷಯವನ್ನ ಪ್ರಸ್ತಾಪ ಮಾಡಿರ್ತಾರೆ. ನಾನಿರ್ಬೋದು ಅಥವಾ ಹಿಂದಿನ ತಹಶೀಲ್ದಾರ್ಗಳಿರ್ಬೋದು, ಅಲ್ಲಿ ಏನು ಕಾನೂನು ಪ್ರಕಾರ ಅವರು ಏನು ಕ್ರಮ ತಗೋಬೇಕು ಅಂತ ಇರ್ತದೋ ಅದನ್ನ ನಾವು ತಗೊಳ್ಬೇಕಾಗಿರ್ತದೆ. ಆ ಸಮಯದಲ್ಲಿ ಆ ಸ್ಥಳ ಪರಿಶೀಲನೆ ಮಾಡಿರ್ತದೆ. ಅವ್ರಿಗೆ ಕಾನೂನಾತ್ಮಕವಾಗಿ ಏನಾದರೂ ಲೋಪದೋಷಗಳಿದ್ದಾಗ ನಾವು ಕಾನೂನಿನ ಅಡಿಯಲ್ಲಿ ಅದನ್ನ ಕ್ರಮ ತಗೊಂಡಿರ್ತೀವಿ. ಅದನ್ನ ನಾನು ತಪ್ಪು ಅಂತ ಹೇಳೋದಿಲ್ಲ. ಸೊ ನಮ್ಮ ಕಡೆಯಿಂದ ಈಗ ಅದನ್ನೇನಾದ್ರೂ ನಿಮ್ಮ ಪರವಾಗಿ ಕೋರ್ಟಲ್ಲಿ ಬಂದು ನಾವೇನಾದ್ರೂ ಹೇಳಿಕೆಗಳು ಕೊಡೋದು ಅಥವಾ ಏನಾದ್ರೂ ಇದ್ದಾಗ ನಾವು ಕೂಡ ಅದಕ್ಕೆ ಸ್ಪಂದಿಸ್ತೀವಿ. ಸ್ಪಂದಿಸಿ ಆ ಒಂದು ಪ್ರಕರಣ ಇತ್ಯರ್ಥ ಮಾಡ್ಕೊಳ್ಳೋದಕ್ಕೆ ಏನ್ ನಮ್ಮ ಆಡಳಿತದ ವತಿಯಿಂದ ನಾವು ಮಾಡಬೇಕು ಅದನ್ನ ನಾವು ಮಾಡ್ಕೊಡ್ತೀವಿ. ಅದನ್ನ ಬಗೆಹರಿಸ್ಕೊಳ್ಳಿ ಅಂತ ನಾನು ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರಲ್ಲೂ ಕೂಡ ಒಗ್ಗಟ್ಟಿರ್ಬೇಕು. ಯಾವುದೇ ಒಂದು ಸಂಘಟನೆ ಆಗ್ಲಿ, ಒಂದು ಜನಾಂಗ ಆಗ್ಲಿ, ನಿಮ್ಮ ಒಂದು ಏನು ಬೇಡಿಕೆಗಳು ಇದೆ ಅದನ್ನ ಈಡೇರಿಸ್ಕೋಬೇಕು ಅಂತಂದ್ರೆ ಸಂಘಟನೆ ಅನ್ನೋದು ಮುಖ್ಯ. ಸಂಘಟನೆ ಇದ್ರೆ ಸಾಲದು, ಅದರಲ್ಲಿ ಒಗ್ಗಟ್ಟಿರ್ಬೇಕು. ಒಗ್ಗಟ್ಟಿದ್ದಾಗ ಮಾತ್ರ ನಿಮ್ಮ ಒಂದು ಬೇಡಿಕೆಗಳು ಈಡೇರ್ತವೆ. ಈಗ ತಾವು ಕೂಡ ಬರ್ತೀರಾ ಜಯಂತಿಗಳ ಸಮಯದಲ್ಲಿ ನಮ್ಗೆ ಹೇಳ್ತೀರಾ, ಒಂದು ಸಮುದಾಯ ಭವನ ಮಾಡ್ಕೋಬೇಕು ಮೇಡಮ್, ದಯವಿಟ್ಟು ನಮ್ಗೆ ಜಾಗ ಕೊಡ್ಸ್ಕೊಡಿ ಅಂತ. ಇಂಥ ಕಡೆ ಜಾಗ ಇದೆ ಮೇಡಮ್, ನಮ್ಗೆ ಒಪ್ಪಿಗೆ ಇದೆ, ನೀವು ಬನ್ನಿ ಒಂದು ಸ್ಥಳ ಪರಿಶೀಲನೆ ಮಾಡಿ ಅಂತ. ಆಮೇಲೆ ಯಾರೂ ಬರ್ತಾ ಇಲ್ಲ. ಇದು ನನ್ನ ಒಂದು ಅಭಿಪ್ರಾಯ. ಈಗ ಈ ಜಯಂತಿಗಳ ಸಮಯದಲ್ಲಿ ತಾವೆಲ್ಲ ಬಂದು ನನ್ಗೆ ರಿಕ್ವೆಸ್ಟ್ ಮಾಡ್ತೀರಾ, ಮನವಿ ಕೊಡ್ತೀರಾ. ಆ ನಂತರ ನಿಮ್ಗೆ ಯಾವ ಜಾಗ ಬೇಕು, ಎಲ್ಲಿ ಬೇಕು, ನಿಮ್ಗೆಲ್ಲ ಸ್ಯಾಟಿಸ್ಫೈ ಇದೆಯಾ, ನಾವು ಅದನ್ನ ರೆಕಮೆಂಡ್ ಮಾಡ್ಬೋದಾ ಅನ್ನೋದಕ್ಕೆ ಕೆಲವೊಂದ್ಸರಿ ನನಗೆ ಫೋನ್ ನಂಬರ್ ಕೂಡ ಇರೋದಿಲ್ಲ. ನಾನು ನಮ್ಮ ಅಫಿಷಿಯಲ್ಸ್ ಕೇಳ್ಕೊಂತೀನಿ, ಯಾವ ಬಂದಿದ್ರಲ್ಲ ಅವ್ರ ಅಧ್ಯಕ್ಷರ ನಂಬರ್ ಇದೆಯಲ್ರಿ ಅಂತ. ಹಿಂಗಾಗೋದು ಬೇಡ. ನಿಮ್ಗೆ ಈಗ ನಿಮ್ಗೆ ಸಮುದಾಯ ಭವನಕ್ಕೆ ಏನಕ್ಕೋ ಜಾಗ ಬೇಕಾಗಿರ್ತದೆ, ನಿಮ್ಮ ಅವಶ್ಯಕತೆಗಳಿಗೆ ಜಾಗ ಬೇಕಾಗಿರ್ತದೆ, ನಾವು ರೆಡಿ ಇರ್ತೀವಿ. ತಾಲೂಕು ಆಡಳಿತದ ವತಿಯಿಂದ ಯಾವುದೋ ಒಂದು ಜಾಗವನ್ನು ಗುರುತಿಸಿ ನಿಮ್ಗೆ ಮಾಡ್ಕೊಡ್ಬೇಕು ಅಂತ ನಮ್ಮ ಮನಸ್ಸಲ್ಲಿ ಇರ್ತದೆ. ಬಟ್ ತಾವ್ಯಾರು ಈ ಕಡೆ ಸುಳಿಯೋದೇ ಇಲ್ಲ. ಸೊ ಹಾಗಾಗ್ಬಾರ್ದು. ನಿಮ್ದು ಏನೇ ಒಂದು ಬೇಡಿಕೆಗಳಿದ್ರೆ ದಯವಿಟ್ಟು ನಮ್ಮ ತಾಲೂಕು ಆಡಳಿತಕ್ಕೂ ಕೂಡ ನೀವು ಸ್ಪಂದಿಸಬೇಕು, ನಿಮ್ಮ ಬೇಡಿಕೆಯನ್ನ ನೀವು ಈಡೇರಿಸ್ಕೋಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳ್ತಾ, ಶಾಸಕರು ಯಾವ ರೀತಿ ಹೇಳ್ತಾರೋ ಆ ರೀತಿ ತಮ್ಮ ಒಂದು ಜಯಂತಿಯನ್ನ, ವಿಶ್ವಕರ್ಮ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡೋದಕ್ಕೆ ತಮ್ಮ ಸಹಕಾರ ಇದೆ ನಮ್ಮ ತಾಲೂಕು ಆಡಳಿತದಿಂದ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.